ರಾಜ್ಯ ಯುವ ಮತ್ತು ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ belagaviಯಲ್ಲಿಂದು ಆಯೋಜಿಸಿದ್ದ olympic ಓಟಕ್ಕೆ ರಾಜ್ಯ olympic ಸಂಸ್ಥೆಯ ಡಾಕ್ಟರ್ ಕೆ ಗೋವಿಂದರಾಜು ಚಾಲನೆ ನೀಡಿದರು. ಶಾಸಕ ರಾಜು ಸೇಠ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಗೋವಿಂದರಾಜು, olympic ಕ್ರೀಡೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು belagavi ಸೇರಿದಂತೆ ವಿಶ್ವದಾದ್ಯಂತ ಇಂದು olympic ಓಟವನ್ನ ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಜನತೆ ಪಾಲ್ಗೊಂಡಿರುವುದು ಸಂತಸ ತಂದಿದೆ ಎಂದರು. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮಾತನಾಡುತ್ತಾ, ಪ್ರತಿಯೊಬ್ಬರು ನಾಯಕತ್ವದ ಗುಣಗಳು ಹಾಗೂ ಕ್ರೀಡಾ ಉತ್ಸಾಹವನ್ನ ಸದಾ ಅಳವಡಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಈ olympic ಓಟವನ್ನ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಹಾ, ನಿಧಾನಗತಿಯಲ್ಲಿ, ಹಾ, ನಿಧಾನ ನಿಧಾನ, ಸ್ಲೋಲಿ ಸ್ಲೋಲಿ ಓಡಲು ನಿಧಾನ ನಿಧಾನ, ಉತ್ತಮವಾಗಿ ನಿಧಾನಗತಿಯಲ್ಲಿ ಎಲ್ಲರೂ ಕ್ರಮಿಸ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ.
ನನ್ನ ಅಭಿನಂದನೆಗಳು ಮತ್ತು ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಮತ್ತು ಈಗ ತಾನೇ ಬಂದ ಶಾಸಕರಾದಂಥ ರಾಜು ಆಸಿಫ್ ಸೇಠ್ರವರಿಗೆ ಸ್ವಾಗತ. ಮತ್ತು ನನ್ನ olympic ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಈ ಓಟಕ್ಕೆ ಯಾರ್ಯಾರು ಸಹಕಾರ ಮಾಡಿದರೆ ಯುವ ಸಬಲೀಕರಣ ಇಲಾಖೆ, ಕ್ರೀಡಾ ಇಲಾಖೆ ಮತ್ತು ಇಲ್ಲಿನ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಈ ಓಟದಲ್ಲಿ ಭಾಗವಹಿಸಲು ಎಲ್ಲ ನನ್ನ ಅಭಿನಂದನೆಗಳು.
ಎಲ್ಲರೂ ನಮ್ ಜೊತೆ ಇವತ್ತು ಈ ವೇದಿಕೆ ಮೇಲೆ ಇದ್ದಾರೆ. ನಾವು ಈ olympic ಡೇವನ್ನು ಯಾಕೆ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ, olympic ಪ್ರಿನ್ಸಿಪಲ್ಸ್ ನಾವಿವತ್ತು ನೆನಪು ಮಾಡ್ಕೊಳ್ಳಬೇಕಾಗಿರುವಂತ ದಿನ. ಲೀಡರ್ಶಿಪ್ ಕ್ವಾಲಿಟೀಸ್ ಜೊತೆನಲ್ಲಿ ಸ್ಪೋರ್ಟ್ಸ್ಮನ್ಶಿಪ್ ಸ್ಪಿರಿಟ್ ಅನ್ನು ನಾವು ನಮ್ಮ ಜೀವನದಲ್ಲಿ ಸದಾ ಅಳವಡಿಸ್ಕೋಬೇಕಂತ ಹೇಳಿ ಇವತ್ತು ಈ olympic ಡೇ ರನ್ ಅನ್ನು ನಾವು ಆಚರಣೆ ಮಾಡ್ತಾ ಇದೀವಿ.